Audio Jungle.
Ramzan ತಿಂಗಳದ ನಿಮಿತ್ತವಾಗಿ ಮುಸ್ಲಿಂ ಬಾಂಧವರ ರೋಜಾ ಉಪವಾಸ ಪ್ರಾರಂಭ ಇರುತ್ತವೆ. ಇಂದು ಸಂಕೇಶ್ವರ ನಗರದ ಸುನ್ನತ್ ಜಮಾತ್ ತಂಜಿಮ್ ಕಮಿಟಿ ಸಂಕೇಶ್ವರ್ ಇವರು ಮಸ್ಜಿದಿಯಲ್ಲಿ ಇಂದು ಸುನ್ನತ್ ಜಮಾತ್ ತಂಜಿಮ್ ಕಮಿಟಿ ವತಿಯಿಂದ ಇಫ್ತಾರ್ ಉಪವಾಸ ಬಿಡುವ ಕಾರ್ಯಕ್ರಮ ಆಯೋಜನೆ ಮಾಡಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಯುವ ಧುರೀಣ ಪವನ್ ರಮೇಶ್ ಕತ್ತಿ, ವೀರಶೈವ ಸಮಾಜದ ಅಧ್ಯಕ್ಷ ಅಪ್ಪಾಸಾಹೇಬ್ ಶಿರ್ಕೋಳಿ, ಸುನೀಲ್ ಪರ್ವತರಾವ್, ನಂದು ಮುಡ್ಸಿ, ಪ್ರದೀಪ್ ಮಾನ್ಗಾವಿ, ಪ್ರಶಾಂತ್ ಪಾಟೀಲ್ ಮುಂತಾದವರು ಪಾಲ್ಗೊಂಡಿದ್ದರು. ರಂಜಾನ್ ಇಫ್ತಾರಿ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜಿ ದಸ್ತಗೀರ್ ತೇರ್ನಿ, ಹಾಜಿ ಇಲಿಯಾಸ್ ಮುಲ್ಲಾ, ಇಮ್ರಾನ್ ನಾಲ್ಬಂದ್, ಹರುಣ್ ಮುಲ್ಲಾ, ರಾಜು ಕಮ್ತೆ, ಅಸ್ಲಂ ಅಲಸಂಗಿ, ದಸ್ತಗೀರ್ ನದಾಫ್, ನಾಸೀರ್ ಜಮಾದಾನ್, ನದೀಪ್ ಪಟೇಲ್, ಇಸ್ಮಾಯಿಲ್ ಸೌದಾಗರ್, ಅನಿಲ್ ನದಾಫ್, ದಸ್ತಗೀರ್ ದೇಸಾಯಿ, ಎಚ್ ಎಂ ಕಮ್ತೆ, ಜಮಾತದವರು ಮತ್ತು ಮುಸ್ಲಿಂ ಬಾಂಧವರು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ನೀರು ಕ್ವಾಲಿಟಿ ಸೇಮ್ ಆಗಿರ್ತದೆ. ಏನ್ ತಂದಿರ್ತಲ್ಲ ಕ್ವಾಲಿಟಿ.